ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದ್ರೆ, ಲೈವ್ ಕ್ಲಾಸು ಮತ್ತೆ ಆನ್ಲೈನ್ ಕ್ಲಾಸ್ನ ಎರಡು ಸೇರಿಸ್ಕೊಂಡು ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಹೇಗೆ, ಮತ್ತೆ ತಗೊಂಡಿರೋದನ್ನ ಮಾರ್ಕ್ ಹಾಕಿ ಕಟ್ ಮಾಡೋದು ಹೇಗೆ ಅಂತ ಅವ್ರಿಗೆ ತೋರಿಸ್ತಾ ಇದ್ದೆ. ಹಾಗೆ ನೆನಪಾಯ್ತು, ವಿಡಿಯೋ ಮಾಡಿಬಿಟ್ಟು ನಿಮಗೂ ಕೂಡ ಕಳಿಸ್ಕೊಡೋಣ, ಯಾಕಂದ್ರೆ ತುಂಬಾ ಜನ ಗೊತ್ತಿರಲ್ಲ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಗಮನ ಇಟ್ಟು ನೋಡ್ಕೊಳ್ಳಿ, ಯಾವ್ಯಾವ ಮೆಜರ್ಮೆಂಟ್ ಫಸ್ಟು ಸೆಕೆಂಡು ತಗೊಳ್ಳೋದಿಲ್ಲ. ಇವರಿಗೆ ಒಬ್ರಿಗೆ ತಗೊಂಡ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಓಕೆ, ಬನ್ರಪ್ಪ. ಫಸ್ಟ್ ಒನ್ ಯಾವುದು? ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ಇಲ್ಲೇನೆ ತಗೋಬೇಕು, ಚೆಸ್ಟ್ ಮೇಲೇನೆ ತಗೊಂಡಿರ್ಬೇಕು, ಈ ರೀತಿನೇ ತಗೋಬೇಕು. ಈ ನಂಬರ್ಸ್ ನೋಡ್ಕೊಳ್ಳಿ, ಸಣ್ಣ ಸಣ್ಣ ನಂಬರಲ್ಲಿ ಮೇಲ್ ಮಾಡ್ಕೋಬೇಡಿ, ಈ ತರನೇ ತಗೋಬೇಕು. 37 ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್. ಇವ್ರದ್ದು ಬರಿಬೇಡಿ, ನಿಮ್ಮದು ಬರೀರುವಂತೆ. ಫಸ್ಟ್ ಒನ್ನು ಎದೆಯ ಸುತ್ತಳತೆ, ಇವ್ರದ್ದು ಬಂದು 37 ಇದೆ. ನಿಮ್ಮ ನಿಮ್ಮ ಅಳತೆ ತಗೊಂಡು ನೀವು ಬರ್ಕೋಬೇಕು, ಓಕೆನಾ? ಕಸ್ಟಮರ್ ಯಾರೇ ಬಂದ್ರು ಕೂಡ ನೆಕ್ಸ್ಟ್ ಎಲ್ಲ ಲೈನಿಂಗ್ ಬ್ಲೌಸು, ಪ್ಲೈನ್ ಬ್ಲೌಸ್ ಕಲಿತಾ ಇದ್ರಲ್ಲ, ಹೊಲ್ದಿರೋರೆಲ್ಲ ನೀವು ನೆಕ್ಸ್ಟ್ ಈ ತರ ಅಳತೆ ತಗೋಬೇಕು. ಚೆಸ್ಟ್ ಮೇಲೆ ಇಡಬೇಕು, ಒಂದೇ ಒಂದು ಬೆಳ್ಳು ಮಾತ್ರ ಒಳಗಡೆ ಹೋಗಿರ್ಬೇಕು. ಜಾಸ್ತಿ ಲೂಸ್ ತಗೊಂತು ಅಂದ್ರೆ ಇಲ್ಲೆಲ್ಲ ಲೂಸ್ ಬರುತ್ತೆ. ಇದು ಇಂಪಾರ್ಟೆಂಟ್. ಮ್ಯಾಮ್ ಬ್ಲೌಸ್ ಎಲ್ಲ ಹೊಲಿತೀವಿ, ಲೂಸ್ ಆಗುತ್ತೆ ಅಂದ್ರೆ ಮೆಜರ್ಮೆಂಟ್ ಸರಿ ಇಲ್ದಾಗ ಲೂಸ್ಗಳು ಬರುತ್ತೆ. ಫಸ್ಟ್ ಒನ್ ಆಯ್ತಾ? ಸೆಕೆಂಡ್ ಒನ್ ಬೆನ್ನು ಕಂದ ಬ್ಯಾಕ್ ಲೆಂತ್, ಭುಜದಿಂದ ಬೆನ್ನಿನ ಉದ್ದ. ಇಲ್ಲಿ ಅವ್ರಿಗೆ ಎಷ್ಟು ಬೇಕು ಉದ್ದ, ಈ ತರ ಟಚ್ ಮಾಡಿ ತೋರಿಸ್ಬೇಕು, ಓಕೆನಾ? ಟಚ್ ಮಾಡಿ ತೋರಿಸ್ಬೇಕು. ಕೆಲವರಿಗೆ ಕಮ್ಮಿ ಬೇಕಿರುತ್ತೆ, ಜಾಸ್ತಿ ಬೇಕಿರುತ್ತೆ. ನೋಡ್ಕೊಂಡಾಗ ಇವ್ರಿಗೆ ಬೆನ್ನಿನ ಉದ್ದ 14 ಇಟ್ಟರೆ ಸಾಕಾಗುತ್ತೆ. ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಲೈನಿಂಗ್ ಬ್ಲೌಸ್ಗೆ, ಪ್ಲೈನ್ ಬ್ಲೌಸ್ಗೆ 1.5 ಇಂಚ್ ಎಕ್ಸ್ಟ್ರಾ ಕೊಟ್ಟು ಹೊಲಿಬೇಕು. ಇದು ಕಾಣಿಸ್ತಾ ಇದೆಯಲ್ವಾ ಬೆನ್ನಿನ ಉದ್ದ ತಗೊಳ್ಳೋದು? ಇಲ್ಲಿ ಕಾಣಿಸ್ತಾ ಇದೆಯಲ್ವಾ? ಓಕೆ ಓಕೆ ನೆಕ್ಸ್ಟ್ ಅದಾದ್ಮೇಲೆ ಇದು ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜನ ಅಳತೆ ತಗೊಂಡು ಇಟ್ಕೊಳ್ಳಿ. ಇವರ ಭುಜದ ಅಳತೆ 15 ಬರುತ್ತೆ. ಓಕೆ, ಇವರ ಭುಜದ ಅಳತೆ 15 ಬಂದಿರುತ್ತೆ. ಅದಾದ್ಮೇಲೆ ಫ್ರಂಟ್ ಡೀಪು ಮತ್ತೆ ಬ್ಯಾಕ್ ಡೀಪು. ಈ ತರ ಬ್ಯಾಕ್ ಅಲ್ಲೇ ಇರ್ತಿರಲ್ವಾ, ಅವಾಗ ಬೆನ್ನಿನ ಡೀಪ್ ಎಷ್ಟು ಬೇಕು, ಬ್ಯಾಕ್ ಡೀಪು ಈ ತರ ಇಲ್ಲಿ ಶೋಲ್ಡರ್ ಇಲ್ಲಿರುತ್ತೆ, ಶೋಲ್ಡರ್ ಹತ್ರನೇ ನೀವು ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಡೀಪ್ ಎಷ್ಟು ಬೇಕು ಅಂತ ನೀವು ಅಳತೆ ತಗೋಬೇಕು. 10 ಬೇಕಾ, 10.5 ಬೇಕಾ, 11 ಬೇಕಾ, ಎಷ್ಟು ಬೇಕೋ ಅಷ್ಟನ್ನ ಅಳತೆ ತಗೋಬೇಕು. ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು ಶೋಲ್ಡರ್ ಅಟ್ಯಾಚಿಂಗಿಗೆ. ಮತ್ತೆ ಕೆಲವರು ಇಲ್ಲ ನಾನು ಡೀಪ್ ಹಾಕ್ತೀನಿ ಹಾಕ್ಕೊಡಿ ಅಂತಾರೆ, ಹಿಂಗೆ 11, 11.5, 12 ಎಲ್ಲ ಹಾಕ್ತೀನಿ ಅಂತಾರೆ. ಅಷ್ಟೆಲ್ಲ ಇಟ್ಕೊಂಡ್ರೆ ಒಳಗಡೆ ಕಾಣಿಸುತ್ತೆ. ಅದಕ್ಕೆ ನಾವು ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು, ಇಷ್ಟು ಡೀಪ್ ಇದೆ ಸಾಕಾ ಅಂತ. ಓಕೆನಾ? ಇಷ್ಟಿದೆ ಓಕೆ ಅಂತ ಅಂದಮೇಲೆ ಆ ಮೆಜರ್ಮೆಂಟ್ನ ಬರೆದಿಟ್ಕೋಬೇಕು. ನೆಕ್ಸ್ಟ್ ಫ್ರಂಟ್ ಡೀಪ್, ಇಲ್ಲಿಂದ ಸೇಮ್ ಭುಜದಿಂದ ಇಲ್ಲಿವರೆಗೂ ಈ ರೀತಿ ತಗೋಬೇಕು. ಇಲ್ಲಿ ಎಷ್ಟಿದೆ, 6.5 ಬೇಕಾ, 7 ಬೇಕಾ, 7.5 ಬೇಕಾ? ಇಲ್ಲೂ ಕೂಡ ಅಷ್ಟೇ, ಅವ್ರು ಹಾಕೊಳ್ತಾರಲ್ವಾ, ಹಿಂಗೆ ಇಟ್ಕೊಂಡು ತೋರಿಸ್ಬೇಕು ಅದು ಎಲ್ಲಿವರೆಗೂ ಬರುತ್ತೆ ಅಂತ. ಇದಾದ್ಮೇಲೆ ಬರ್ಕೊಂಡು ಇಟ್ಕೋಬೇಕು ಡೀಪ್ನ, ಫ್ರಂಟ್ ಡೀಪ್ ಇದು ಈ ರೀತಿ ತಗೋಬೇಕು. ಅದಾದ್ಮೇಲೆ ಫ್ರಂಟ್ ಲೆಂತು ತುಂಬಾ ಇಂಪಾರ್ಟೆಂಟು, ನೀವು ನೋಡ್ಕೊಳ್ಳಿ, ಇದನ್ನ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ.
ಫ್ರಂಟ್ ಲೆಂತು ತುಂಬಾ ಇಂಪಾರ್ಟೆಂಟು. ಇಲ್ಲಿಗೆ ನಿಮಗೆ ತುಂಬಾ ಜನಕ್ಕೆ ಪ್ರಾಬ್ಲಮ್ ಬರುತ್ತೆ. ಕಾರಣ ಏನಕ್ಕೆ ಅಂತಂದ್ರೆ, ಅಳತೆ ಬ್ಲೌಸ್ ಅಲ್ಲಿ ಈ ಪಾಯಿಂಟ್ ಕಡಿಮೆ ಕೊಟ್ಬಿಟ್ಟಿರ್ತಾರೆ. ನೀವು ಹೊಲ್ದಾಗ ಏನಾಗುತ್ತೆ, ಹೊಲ್ದ ಬ್ಲೌಸ್ಗಳು ಚೆಸ್ಟ್ ಮೇಲೆ ಬಂದು ಕುತ್ಕೊಳ್ಳುತ್ತೆ. ಆವಾಗ ಬ್ಲೌಸ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನೀವೇನ್ ಮಾಡಬೇಕು, ಭುಜ ಹಿಂಗೆ ಇಟ್ಕೊಂಡು ಫ್ರಂಟ್ ಲೆಂತ್ ಈ ರೀತಿ ಅಳತೆ ತಗೋಬೇಕು. ಇವ್ರಿಗೆ 13 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 13.5ನ ಬರ್ಕೋಬೇಕು. ಕೆಲವೊಂದ್ಸಲ ಅಕಸ್ಮಾತ್ ಇವರಿಗೆ ನನಗೆ ಬೆನ್ನು ಜಾಸ್ತಿ ಹಾಕೊಳ್ಳಲ್ಲ ಮ್ಯಾಮ್, ನನಗೆ ಕಡಿಮೆ ಹಾಕೊತಾ ಇದ್ದೀನಿ ಅಂತ ಅಂದಾಗ 13.5, 14 ಇಂಚು ಉದ್ದ ಅಲ್ವೇನ್ರಪ್ಪ, 13.5. ಮತ್ತೆ ಅಪ್ ಅಂಡ್ ಡೌನ್ ಬರಲ್ವಾ? ಮತ್ತೆ ಪಟ್ಟಿ ಪೀಸ್ 3 ಇಂಚ್ ಸೇರಿಸಿದ್ರೆ ಬರುತ್ತೆ. ಯಾಕೆ? ಎರಡು ಸೇರಿಸಿದ್ರೆ ಜಾಸ್ತಿ ಆಗುತ್ತೆ. ಆದ್ರೆ ಫ್ರಂಟ್ ಲೆಂತ್ ಅಲ್ಲಿ ನಾವು ಡಾಟ್ ಹಿಡಿದಾಗ ಈ ಫ್ರಂಟ್ ಅಲ್ಲಿ ಡಾಟ್ ಹತ್ರ ಲೂಸ್ ಆಗತ್ತೆ. ಅವಾಗ ಪಟ್ಟಿ ಅಟ್ಯಾಚಿಂಗ್ ಎಲ್ಲ ಕೊಟ್ಟಿರೋದೆಲ್ಲ ಮೇಲಕ್ಕೆ ಹೋಗುತ್ತೆ. ಅವಾಗ ಯಾವುದೇ ಅಪ್ ಅಂಡ್ ಡೌನ್ ಬರಲ್ಲ. ಅಪ್ ಅಂಡ್ ಡೌನ್ ಬರೋದು ಸೈಡಲ್ಲಿ ಬರುತ್ತೆ ಹೊರತು ಫ್ರಂಟ್ ಲೆಂತ್ ಅಲ್ಲಲ್ಲ. ಚೇರ್ ಹಾಕೊಂಡು ಕುತ್ಕೊಂಡು ಮೆಜರ್ಮೆಂಟ್ ಹೇಳ್ಕೊಡ್ತಾ ಇದೀನಿ, ಅರ್ಥ ಆಯ್ತಲ್ವಾ? ಹಾಗಾಗಿ ಪ್ರತಿ ಒಬ್ರು ಯಾವುದೇ ಕಾರಣಕ್ಕೂ ಫ್ರಂಟ್ ಲೆಂತ್ ಅಲ್ಲಿ ನಿಮಗೆ ಅಪ್ ಅಂಡ್ ಡೌನ್ ಬರಲ್ಲ. ಈಗ ನಾನು ಬೋರ್ಡಲ್ಲಿ ಕೂಡ ನಾನು ಬರೆದು ತೋರಿಸ್ತೀನಿ. ಈ ಡಾಟ್ ನಾವು ಮೇಲಕ್ಕೆ ತಗೊಂಡಾಗ ನಮಗೆ ಕ್ಲಿಯರ್ ಆಗಿ ಮೇಲಕ್ಕೆ ಕೊಟ್ಟೋಗುತ್ತೆ, ಸರಿ ಬರುತ್ತೆ. ಅವಾಗ ಇದನ್ನ ಕಂಪಲ್ಸರಿ ಇದನ್ನ ತಗೊಳ್ಳೇಬೇಕು. 13, ಅರ್ಧ ಇಂಚ್ ಎಕ್ಸ್ಟ್ರಾ 13.5. ಫ್ರಂಟ್ ಲೆಂತ್ ಜಾಸ್ತಿ ಆಯ್ತಪ್ಪ ಅಂತೇಳಿ ಯಾರನ್ನು ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನ ಬಂದಾಗ ಏನು ಮಾಡಬೇಕು ಅಂತ ಕೂಡ ಬೋರ್ಡಲ್ಲಿ ನಾನು ಬರೆದು ತೋರಿಸ್ತೀನಿ. ಫ್ರಂಟ್ ಲೆಂತ್ ತಗೊಂಡಾಯ್ತು. ಆಮೇಲೆ ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನವರೆಗೆ ನೋಟ್ಸ್ ಬರ್ದಿದ್ದೀನಿ, ಕಂಕಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ನೋಟ್ಸ್ ಮಾಡಿದ್ದೀನಿ. ಆದ್ರೆ ಇದ್ರಲ್ಲಿ ತಗೊಳಕ್ಕಾಗಲ್ಲ. ಈಗ ನಾನು ಬೋರ್ಡಲ್ಲಿ ಬರೆದು ತೋರಿಸ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಅವಾಗ ಆ ರೀತಿ ಮಾಡಿದಾಗ ಬ್ಲೌಸಲ್ಲಿ ಪ್ರಾಬ್ಲಮ್ ಬರಲ್ಲ. ಇದು ಫ್ರಂಟ್ ಲೆಂತ್ ಒಂದನ್ನೇ ತಗೋಬೇಕು. ಇಷ್ಟು ಕ್ಲಿಯರ್ ಆಯ್ತಲ್ಲ. ನೆಕ್ಸ್ಟ್ ತೋಳಿನ ಉದ್ದ. ಇವಾಗ ಇವ್ರು ಡ್ರೆಸ್ ಹಾಕೊಂಡು ಬಂದಿರ್ತಾರೆ. ಎಲ್ಲಿ ಕುತ್ಕೊಂಡಿದೆ ಇದು? ಶೋಲ್ಡ್ರಿಂದ ಕೆಳಭಾಗ ಕೂತಿದೆ. ನೀವೇನ್ ಮಾಡ್ಬಿಡ್ತೀರಾ, ಇಲ್ಲಿಂದ ತಗೊಂಡು ಅಳತೆ ತಗೊಂತೀರಾ. ಹೊಲಿಬೇಕಾದ್ರೆ ಕಡಿಮೆ ಬಂದೋಗುತ್ತೆ. ಶೋಲ್ಡರ್ ಭುಜ ಇಲ್ಲಿ ಮುಟ್ಟಿ ನೋಡಬೇಕು, ಇಲ್ಲಿಂದಲೇ ತಗೋಬೇಕು. ಅಳತೆ ಎಷ್ಟು ಬೇಕು, 10 ಬೇಕಾ, 10.5 ಬೇಕಾ, 5 ಬೇಕಾ, 4 ಬೇಕಾ, ಎಷ್ಟಿದೆ ನೋಡಿಕೊಂಡು 10 ಅಥವಾ 10.5 ಈ ರೀತಿ ಅಳತೆ ತಗೋಬೇಕು. ಅಲ್ಲೇನೆ ಉದ್ದ ಇರೋ ಕಡೆನೆ ನಾವು ಎಷ್ಟು ಉದ್ದ ತಗೊಂಡಿರ್ತಾರೋ ಅಲ್ಲೇ ನಾವು ಸುತ್ತಳತೆನ ತಗೋಬೇಕು. ಸುತ್ತಳತೆ ಬಂದು ಇವ್ರದ್ದು 12.5. ನಿಮಗೆ ಎಷ್ಟು ಚಿಕ್ಕದ್ ಬೇಕಾ ದೊಡ್ಡದು ಬೇಕಾ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಕಸ್ಟಮರ್ ಮೇಲೆ ಕೇಳಿ ಚಿಕ್ಕದ್ ಬೇಕು. ಇವಾಗ ನೋಡಿ 10.5 ದೊಡ್ಡ ತೋಳು ತಗೊಂಡ್ವಿ. ಈಗ ಚಿಕ್ಕ ತೋಳು ತಗೋಬೇಕು, 5 ಬೇಕು ಅಂತ ಇಟ್ಕೊಳ್ಳಿ. ಇಲ್ಲಿಂದ ತಗೊಳಂಗಿಲ್ಲ, ಭುಜ ಇಲ್ಲೇ ಇಟ್ಕೋಬೇಕು. 5 ಬೇಕು ಅಂದ್ರೆ ಇಲ್ಲೇ ಸುತ್ತಳತೆನ ತಗೋಬೇಕು. ಆವಾಗ ಈ ಸುತ್ತಳತೆ ತಗೊಳಂಗಿಲ್ಲ, ನಾವು ಲೆಂತ್ ಎಲ್ಲಿ ತಗೊಂಡಿರ್ತೀವೋ ಸುತ್ತಳತೆನ ಕೂಡ ಅಲ್ಲೇನೆ ತಗೋಬೇಕು. ಎಷ್ಟಾಯ್ತು? 14. ಇಲ್ಲೇ ತಗೊಂಡಿದ್ರೆ ಎಷ್ಟು ಬರ್ತಿತ್ತು? ಅದು 12.5 ಬರ್ತಿತ್ತು. ಆವಾಗ ಟೈಟ್ ಆಗ್ಬಿಡುತ್ತೆ. ಸ್ಲೀವ್ ಹಾರ್ಮೋಲಲ್ಲಿ ಜಾಸ್ತಿ ಟೈಟ್ ಆದಷ್ಟು ಮೇಲಕ್ಕೆ ಹೋಗಲ್ಲ ಬ್ಲೌಸು. ಆವಾಗ ಏನಾಗುತ್ತೆ, ಶೋಲ್ಡರ್ ಈ ಕಡೆ ಬಂದಿರುತ್ತೆ, ಇಲ್ಲಿ ಟೈಟ್ ಆಗುತ್ತೆ, ಮೇಡಮ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತ ಹೇಳ್ತೀರಿ. ಇವೆಲ್ಲ ಗಮನಿಸ್ಬೇಕು. ಶೋಲ್ಡರ್ ಡ್ರಾಪ್ ಆಗಕ್ಕೆ ಇನ್ನೂ ತುಂಬಾ ಕಾರಣಗಳಿದೆ, ಅದು ಹೇಳ್ತಾ ಹೋಗ್ತೀನಿ. ಬಟ್ ಇಲ್ಲೂ ಟೈಟ್ ಆಗಿ ಮೇಲಕ್ಕೆ ಹೋಗಿಲ್ಲ ಅಂದ್ರೆ ಭುಜ ಮೇಲಕ್ಕೆ ಹೋಗಲ್ಲ, ಭುಜ ಹಿಂಗೆ ಎಳ್ಕೊಂತಾನೆ ಇರುತ್ತೆ. ಎಷ್ಟೋ ಬ್ಲೌಸ್ ನೀವು ಹಾಕೊಂಡಾಗ ಇರ್ತವೆ, ಹಿಂಗೆ ಮೇಲಕ್ಕೆ ಬರಲ್ಲ, ಹಿಂಗೆ ಎಳ್ಕೊಂತಾನೇ ಇರ್ತೀರಾ. ಇಲ್ಲಿ ಟೈಟ್ ಇದ್ದಾಗ ಮೇಲಕ್ಕೆ ಹೋಗಲ್ಲ. ಇವಾಗ ಕ್ಲಿಯರ್ ಆಯ್ತಾ ಇದು?
ಅರ್ಥ ಆಯ್ತಾ? ಇಷ್ಟು ಬ್ಲೌಸಿಗೆ ಬೇಕಾಗಿರೋ ಮೆಜರ್ಮೆಂಟ್. ಇಷ್ಟನ್ನ ಬ್ಲೌಸ್ ಮೆಜರ್ಮೆಂಟ್ ತಗೊಂಡು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡಿರೋದನ್ನ ಹೇಗೆ ನಾನು ಮಾರ್ಕ್ ಕಟ್ ಮಾಡಬೇಕು ಅನ್ನೋದು ಕೂಡ ಇವತ್ತು ಹೇಳ್ಕೊಡ್ತೀನಿ. ಡಾಟಲ್ಲಿ ಅಪ್ ಅಂಡ್ ಡೌನ್ ಯಾವಾಗ ಬರುತ್ತೆ ಅಂತ ಹೇಳಿದ್ನಲ್ವಾ, ಆ ಡಾಟಲ್ಲಿ ಹೇಳ್ಕೊಡ್ತೀನಿ. ಓಕೆ, ಇದ್ರಲ್ಲಿ ಏನಾದ್ರು ಡೌಟ್ ಇದೆಯಾ? ಇದರಲ್ಲಿ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದ್ರಲ್ಲಿ?
ಅದೇ ಬ್ಯಾಕು ಇಲ್ಲಿಂದ ಇಲ್ಲಿಗೆ ತಗೋಬೇಕಾ? ಇದು
ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ. ಹಾ, ಈ ಎರಡು.
ಎಡ್ಜು.
ಹಾ, ಎಲ್ಲೂ ಸುಕ್ ಬಂದಿಲ್ಲ. Back very good, very good ಕಂದ.
Ma'am,
fitting wise good, ಚೆನ್ನಾಗಿ ಕೂಡ ಕಾಣಿಸ್ತಿದೆ. ಸ್ಲೀವ್ ರಿಂಕಲ್ಸು ಮತ್ತೊಂದು ಏನು ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಬಂದಿದೆ ಕೂಡ. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೊಲ್ದಿದ್ಯಾ. ನಾನು ಹೇಳ್ಕೊಡ್ಬೋದು, ಬಟ್ ನೀವು ಮನೆಯಲ್ಲೇ ಕುತ್ಕೊಂಡು ಹೊಲಿಯೋದಿದೆಯಲ್ವಾ, ಅದಕ್ಕೆ ನಿಮ್ಗೆ ಗುಡ್ ಹೇಳ್ಬೇಕು ನಾನು.
ನಿಮ್ಗೆ ನಾವು thanks ಹೇಳ್ಬೇಕು ಮ್ಯಾಮ್.
ಓಕೆ ಕಂದ, ವೆಲ್.
ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಹೊಲಿತಿದ್ರೆ ಯಾರಾದ್ರೂ ಕಟ್ ಮಾಡ್ಕೊಟ್ರೆ ಹೊಲ್ದ್ಬಿಡ್ತಿದ್ದೆ. ಬಟ್ ನಾನೇ ಸ್ವತಃ ಕಟ್ ಮೆಜರ್ಮೆಂಟ್ ಹಾಕೊಂಡು ಕಟ್ ಮಾಡೋ ಲೆವೆಲ್ ಬಂದಿರ್ಲಿಲ್ಲ.
ಹ್ಮ್ ಹ್ಮ್ ಚೆನ್ನಾಗಿ ಬಂದಿದೆ, ಖುಷಿ ಆಯ್ತು. ನಾಲ್ಕು ಬ್ಲೌಸ್ ಹೊಲ್ದಿಯಾ, ವೆರಿ ಗುಡ್. ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸು ಫಿಟ್ಟಿಂಗ್ ಚೆನ್ನಾಗಿದೆ. ಸೈಡಲ್ಲಿ ಏನಾರು ರಿಂಕಲ್ಸ್ ಬರೋದು ಅದೆಲ್ಲ ಏನಾರ ಇದೆಯಾ ಅನ್ಸುತ್ತಾ ಫೀಲು?
ಇಲ್ಲ ಮ್ಯಾಮ್, ಏನಿಲ್ಲ. ಹಿಂದೆ ಸ್ವಲ್ಪ ಬ್ರಾಡಾಗಿ ತೆಗಿಬೇಕಿತ್ತು ಅಂತ ಅನ್ಸ್ತು ಮ್ಯಾಮ್ ಅಷ್ಟೇ.
ಇನ್ ನೆಕ್ಸ್ಟ್ ಟೈಮಲ್ಲಿ ಬ್ರಾಡಾಗಿ ರೌಂಡ್ ಶೇಪ್ ತೆಗಿ. ಇವಾಗ ನೆಕ್ಸ್ಟ್ ಲೈನಿಂಗ್ ಬ್ಲೌಸ್ಗೆ ಹೋಗ್ತೀವಲ್ವಾ, ನೆಕ್ಸ್ಟ್ ನೀಟಾಗಿ ಮಾಡ್ಕೊಳ್ಳಿ.
ಓಕೆ, ನಮ್ಮ ಆನ್ಲೈನ್ ಸ್ಟೂಡೆಂಟ್ಗಳು ಅವರೆಲ್ಲ ಒಬ್ಬಳು ಬೇಸಿಕ್ಕಿಂದ ಸೇರ್ಕೊಂಡು ಕಲಿತಾ ಇರೋದು. ಏನೂ ಗೊತ್ತಿಲ್ಲದವರು ಕ್ಲಾಸಿಗೆ ಸೇರ್ಕೊಂಡು ಕಲಿತಾ ಇದ್ದಾರೆ, ಕಲ್ತಿದ್ದಾರೆ ಕೂಡ. ಒಂದು ಪ್ಲೈನ್ ಬ್ಲೌಸ್ ಹೊಲ್ದು ಹಾಕ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ಅವ್ರ ಖುಷಿ ನೋಡಿ, ಎಷ್ಟು ಖುಷಿ ಪಡ್ತಾ ಇದ್ದಾರೆ. ಮ್ಯಾಮ್ ನಾವೇ ಹೊಲ್ದು ಹಾಕ್ಕೊಂಡಿದ್ದು ಅಂತ ತೋರಿಸ್ತಾ ಇದ್ದಾರೆ. ಓಕೆ ಕಣ್ರೋ, ಈಗ ಬಾಡಿ ಮೆಜರ್ಮೆಂಟ್ ತೊಗೊಳೋದೆಲ್ಲ ಹೇಳ್ಕೊಟ್ಟೆ ಅಲ್ವಾ, ನೀವು ಕೂಡ ಬಾಡಿ ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ನ ಹೊಲಿಯೋದನ್ನ ಕಲ್ತ್ಕೊಳ್ಳಿ. ಕಸ್ಟಮರ್ಗಳ ಬ್ಲೌಸು ಯಾರಾದರೂ ಕೊಟ್ಟಾಗ ಯಾವ ರೀತಿ ತೊಗೋಬೇಕು ಅನ್ನೋದನ್ನ ನಾನು ತೋರಿಸಿದ್ದೀನಿ. ಅದೇ ರೀತಿ ತೊಗೊಂಡು ನೀವು ಕಟ್ ಮಾಡಿ ಸ್ಟಿಚ್ ಮಾಡಿರುವಂತೆ. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.